ಸಂಗಡಿಗರು ಬಂದು ಪರಮ ಪೂಜ್ಯರಿಗೆ ಸ್ವಾಗತಿಸಬೇಕು. ಅಭಿನವ ಘನಲಿಂಗ ಶಿವಾಚಾರ್ಯ ಮಹಾತ್ಮ ಕಿ ಜೈ.
ये दुनिया एक दुल्हन,
ಅದಾದ ನಂತರ ನಮ್ಮ ಪೌರಾಯುಕ್ತರಾಗಿರ್ತಕ್ಕಂಥ ರಾಜು ಡಿ ಬಣಕಾರ್ ಸರ್ ಅವರಿಗೆ ಗೌರವ ಸನ್ಮಾನ.
ये दुनिया एक दुल्हन, दुल्हन के माथे की बिंदिया। ये मेरा इंडिया, ये मेरा India, I love my India, I love my India.
Bharat Mata ಕಿ ಜೈ. ವಂದೇ ವಂದೇ. ಈಗ ಈ ರ್ಯಾಲಿಯನ್ನು ಕುರಿತು ನಮ್ಮ ಪೌರಾಯುಕ್ತರು ಮಾತಾಡ್ತಾರೆ. ಅಪ್ಪರ ಆಮೇಲೆ ಮಾತಾಡ್ತಾರೆ. ಕಲಾವಿದರನ್ನು ಕುರಿತು ಮತ್ತು ದೇಶದ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹರ್ ಘರ್ ಹರ್ ಘರ್. ಇವತ್ತಿನ ಈ ಹರ್ ಘರ್ ತಿರಂಗವನ್ನ ಆ, ನಮ್ಮ ಆ, ಸಂಕಲ್ಪವನ್ನ ಮಾಡ್ತಾ ಹರ್ ಘರ್ ತಿರಂಗದ ಚಾಲನಾ ಕಾರ್ಯಕ್ರಮ ಮತ್ತು ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ, ನಿಮ್ಮೆಲ್ಲರ ಸಹಾಯ ಸಹಕಾರ ಆಶೀರ್ವಾದವನ್ನ ನಾನು ಮತ್ತೊಮ್ಮೆ ಕೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಇಲ್ಲಿಯವರೆಗೆ ಕಲಾವಿದರನ್ನ ಕುರಿತು ಮತ್ತು ದೇಶದ ಬಗ್ಗೆ ಹೆಮ್ಮೆಯ ಮಾತನಾಡಿರ್ತಕ್ಕಂಥ ನಮ್ಮ ಪೌರಾಯುಕ್ತರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಪರಮ ಪೂಜ್ಯರಿಂದ ಕಲಾವಿದರ ಕುರಿತು ದೇಶದ ಬಗ್ಗೆ ಒಂದೆರಡು ಹೆಮ್ಮೆ ಮಾತು.
सात सुरों का संगम ये जीवन गीतों की माला।
ಶ್ರೀ ಗುರುವೇ ಸತ್ಕ್ರಿಯ ಆಗರವೇ ಸುಜ್ಞಾನ ಸಾಗರವೇ ಎಲ್ಲ ಮಂದಿಗೆ ಮಂಗಲವಿದ್ದವರಾಗಲವೇ ಕೃಪೆಯಾಗು. ಇವತ್ತಿನ ದಿವಸ
बांसुरी वाला,
ಹರ್ ಘರ್ ತಿರಂಗ ಈ ಒಂದು ಯಾತ್ರೆಯ ಚಾಲನೆಯ ಮುಖಾಂತರವಾಗಿ ಬಸವ ಕಲ್ಯಾಣದಲ್ಲಿ Kalyana Nadu ಗ್ರಾಮೀಣ ಅಭಿವೃದ್ಧಿ ಸಂಘದ ವಿಶೇಷವಾಗಿ ಎಲ್ಲ ಕಲಾ ಸಂಘದ ವತಿಯಿಂದ ಹಮ್ಮಿಕೊಂಡಿರುವಂತಹ ಹರ್ ಘರ್ ತಿರಂಗ ಯಾತ್ರೆಗೆ ಚಾಲನೆಯನ್ನ ಮಾಡಲು ಆಗಮಿಸಿರುವಂತಹ ಈ ಒಂದು ನಗರ ಸಭೆಯ ಕಮಿ ಪೌರಾಯುಕ್ತರು ಆಗಿರುವಂತಹ ನಮ್ಮ ರಾಜು ಬಣಗಾರ್ ಸರ್ ಅವರೇ, ಹಾಗೂ ವಿಶೇಷವಾಗಿ ಈ ಒಂದು ಸಂಘದ ಅಧ್ಯಕ್ಷರಾಗಿರುವಂತಹ ನಮ್ಮ ದಿಲೀಪ್ ದೇಸಾಯಿ ಅವರೇ, ನಮ್ಮ ನಿಕಟಪೂರ್ವ ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿ ಈ ಸಂಘಕ್ಕೆ ತಮ್ಮದೇ ಆಗಿರುವಂತಹ ಕಾರ್ಯವನ್ನು ಮಾಡುತ್ತಿರುವಂತಹ ವೀರಶೆಟ್ಟಿ ಮಲ್ಶೆಟ್ಟಿ ಅವರೇ, ನಮ್ಮ ಸೂರ್ಯಕಾಂತ್ ಬಿರಾದರ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಕಲಾ ತಂಡದ ಅಧ್ಯಕ್ಷರೇ, ಸದಸ್ಯರೇ, ವಿಶೇಷವಾಗಿ ಕಲ್ಯಾಣ ನಾಡಿನ ಎಲ್ಲ ಭಜನಾ ಮಂಡಳಿ ಎಲ್ಲ ಪದಾಧಿಕಾರಿಗಳೇ, ಸದ್ಭಕ್ತರೇ, ತಾಯಂದಿರೇ ಮತ್ತು ಮುದ್ದು ಮಕ್ಕಳೇ, ಇವತ್ತು ನಿಜವಾಗ್ಲೂ ಕೂಡ ಬಹಳ ಹೆಮ್ಮೆಯ ಸಂಗತಿ.
ये मेरा India, I love my India.
ನಾವು ದೇಶಕ್ಕಾಗಿ ನಾವು ಏನ್ ಮಾಡಿದೀವಿ ಏನೋ ಗೊತ್ತಿಲ್ಲ, ಆದ್ರೆ ಇವತ್ತು ಒಂದು ಸ್ಲೋಗನ್ ಅನ್ನ ನಮಗೆಲ್ಲ ಸಿಕ್ಕಿದೆ. ಏನು ಅಂತ ಕೇಳಿದ್ರೆ ಹರ್ ಘರ್ ತಿರಂಗ ಅಂತಕ್ಕಂಥದ್ದು. ಬಹುಶಃ ಮೇಲ್ಗಡೆ ತಿರಂಗ ಧ್ವಜವನ್ನು ಹಾರಿಸಿದ್ರೆ ಸಾಕು, ಅದು ದೇಶಕ್ಕಾಗಿ ಕೊಟ್ಟಿರುವಂತ ಒಂದು ಕೊಡುಗೆ ಅಂತಕ್ಕಂಥ ಭಾವವನ್ನು ಇಟ್ಕೊಂಡು ಇವತ್ತು ಕಲ್ಯಾಣ ನಾಡು ಗ್ರಾಮೀಣ ಜನಪದ.